ಅವು ಹಾಗೆ ಉಳಿದು ಬಿಡ್ತವೆ. ಅದೇ ಮುಂದೆ ಜೀವನದಲ್ಲಿ ನಿಮಗೆ ಅವಕಾಶ ಹೇಗೆ ಸಿಗ್ತವೆ ಅನ್ನೋದು ಕೂಡ ಕಾದು ನೋಡಬೇಕಷ್ಟೆ. ಅದೊಂದು ಸಾಮಾನ್ಯ ಚಿಂತನೆ, ನಿಮಗೆ ಯಾವ ವಿಷಯದಲ್ಲಿ ಈಗ ಪ್ರತಿಭೆ ಇರೋದು ಗಮನಕ್ಕೆ ಬಂದಿದೆಯೋ ಅದಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡೋದ್ರ ಬಗ್ಗೆ ಆಯ್ಕೆ ಮಾಡ್ಕೋಬೋದು. ಇನ್ನೊಂದು ಸಂಗತಿ ಅಂತಂದರೆ, ಯಾವುದೇ ಪ್ರತಿಭೆ, ಅದು ಕ್ರೀಡೆಯಲ್ಲಿ ಸಾಂಸ್ಕೃತಿಕ ಇರಲಿ, ಆ ಪ್ರತಿಭೆಗೆ ಏಕಾಗ್ರತೆಯ ಸಾಧನೆ ಆ ಪ್ರತಿಭೆಗೆ ಪುಟ ಕೊಡ್ತದೆ, ಅಂದರೆ ಅದನ್ನು ಹೆಚ್ಚಿಗೆ ಮಾಡ್ತದೆ, ಆ ಪ್ರತಿಭೆಯನ್ನು ಇನ್ನಷ್ಟು ಗಟ್ಟಿಗೊಳಿಸ್ತದೆ. ಅದರಿಂದ ಏಕಾಗ್ರತೆಯ ಸಾಧನೆಯ ತಂತ್ರಗಳು ನಿಮಗೆ ಕಲಿಸಿದ್ದಾರೆ, ಯೋಗ ಶಿಕ್ಷಕರು ಕಲಿಸಿದ್ದಾರೆ. ಅದನ್ನು ನೀವು ಇಟ್ಕೊಂಡು ಹೋಗ್ತಾ ಇದ್ದರೆ ದಿನಾಲು ಯಾವುದೇ ಕ್ಷೇತ್ರ ನೀವು ಸಾಧಕರಾಗಿದ್ದಿದ್ದರೂ ಅದಕ್ಕೆ ನಿಮಗೆ ಹೆಚ್ಚಿನ ಬಲ ಬರ್ತದೆ. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾಗಿದ್ದೀರಿ, ಇದಕ್ಕೆ ಬಹಳ ಸಂತೋಷ, ಅಭಿನಂದನೆಗಳು. ಈ ಬಹುಮಾನ ಸ್ವೀಕಾರ ಮುಂದಿನ ಇನ್ನೂ ಹೆಚ್ಚಿನ ಸಾಧನೆಗೆ ಒಂದು ಆಶೀರ್ವಾದ ಅಂತ ಒಂದು ಭವ್ಯವಾದ ಭವಿತವ್ಯ ನಿಮಗೆ ಆಗಲಿ ಅಂತೇಳಿ ಹಾರೈಸಿ ಮಾತಿಗೆ ವಿರಾಮ ಇಡ್ತೇವೆ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ನಮ್ಮನ್ನೆಲ್ಲ ತಮ್ಮ ಮಾತುಗಳಿಂದ ಹುರಿದುಂಬಿಸಿದ ಶ್ರೀಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ.